ಬರ್ಲಿ, ಯಾವ ರೀತಿಯಾದಂತಹ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಇಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲ, ಇದು ಮುಂದೆನೇ ಇದೆ. ಈಗ ಇದು ಇದೆಲ್ಲಾನು ಫಸ್ಟ್ ಏಡ್ ಕಿಟ್. ಈ ತರದ ಒಂದು ಫಸ್ಟ್ ಏಡ್ ಕಿಟ್ ಅನ್ನ ಈ ಕ್ರೈಸ್ಟ್ ಸಂಸ್ಥೆಯವರು ಆ ಎಲ್ಲ ಕ್ರೈಸ್ಟ್ ಸಂಸ್ಥೆ ಅಡಿನಲ್ಲಿ ಬರ್ತಕ್ಕಂಥ ಸುಮಾರು ಎರಡ್ ನೂರ ಎಂಟುನೂರ ತೊಂಬತ್ತು ಶಾಲೆಗಳಿಗೆ ಕಳಿಸ್ತಾರೆ. ಈ ಫಸ್ಟ್ ಏಡ್ ಕಿಟ್ಟಿನ ಬೆಲೆ ಎಷ್ಟು ಅಂತ ಅಂದ್ರೆ ಹತ್ತು ಸಾವಿರ ರೂಪಾಯಿ. ಹತ್ತು ಸಾವಿರ ರೂಪಾಯಿ ಒಂದು ಕಿಟ್ಟಿಗೆ ಚಾರ್ಜ್ ಮಾಡ್ತಾರೆ. ಇದನ್ನ ನಾವು ಇಲ್ಲೇ ಮಾರ್ಕೆಟ್ ಅಲ್ಲಿ ತಂದಿರುವಂತ, ಓಪನ್ ಮಾರ್ಕೆಟ್ ಅಲ್ಲಿ ತಂದಿರುವಂತದ್ದು. ಮತ್ತೆ ಅವರು ಕೊಡ್ತಾ ಇರ್ತಕ್ಕಂತ ಒಂದು ಶೀಟ್ ಮಾತ್ರೆಗೆ ನಾವು ಒಂದು ಬಾಕ್ಸ್ ತಂದಿದ್ದೀವಿ. ಒಂದು ಪೇರ್ ಗ್ಲೌಸ್ಗೆ ನಾವು ಒಂದು ಬಾಕ್ಸ್ ಗ್ಲೌಸ್ ಅನ್ನ ತಂದಿದ್ದೀವಿ. ಒಂದು ಬ್ಯಾಂಡೇಜ್ಗೆ ನಾವು ಒಂದು ಪ್ಯಾಕ್ ಬ್ಯಾಂಡೇಜ್ ತಂದಿದ್ದೀವಿ. ಮತ್ತೆ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಕಾಟನ್ಗೆ ನಾವು ಇನ್ನೂರ ಐವತ್ತು ಗ್ರಾಮ್ ಕಾಟನ್ ತಂದಿದ್ದೀವಿ. ಇವೆಲ್ಲ ಲೀಟರ್ ಗಟ್ಟಲೆ ಗಟ್ಟಲೆ ತಗೊಂಡಿದ್ದೀವಿ. ಲೀಟರ್ ಗಟ್ಟಲೆ ತಂದ್ರು ನಮಗೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಆಗಿಲ್ಲ. ಇಂಥದಕ್ಕೆ ಹತ್ತು ಸಾವಿರ ರೂಪಾಯಿಯನ್ನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಕ್ರೈಸ್ತ ಸಂಸ್ಥೆನಲ್ಲಿ ಏನು ಬೇರೆ ಬೇರೆ ಶಾಲೆಗಳಿಗೆ, ಅಡಿ ಬರ್ತಕ್ಕಂಥ ಶಾಲೆಗಳಿಗೆ ಸರಬರಾಜು ಮಾಡೋದಕ್ಕೆ ಖರ್ಚು ಮಾಡ್ತಾರೆ ಅಂತ ಅಂದ್ರೆ ಯಾವ ರೀತಿಯಾಗಿ ಜನಸಾಮಾನ್ಯರ ತೆರಿಗೆ ಹಣವನ್ನು ಇವರು ಪೋಲ್ ಮಾಡ್ತಾ ಇದ್ದಾರೆ ಅಂತ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇನ್ನೊಂದು ಇದೇ ತರದ ಒಂದು ಭ್ರಷ್ಟಾಚಾರದ ಯೋಜನೆ.